Hi hello welcome back to my channel Meera Kalyana. ಕೆಳಗೆ ಬಿದ್ದ ವಿದ್ಯಾಳನ್ನ ಕಂಡು ವಿಕ್ಕಿ ನಗುತ್ತಾ, ನನ್ನ ತಂಟೆಗೆ ಬಂದರೆ ಏನಾಗುತ್ತದೆ ಎಂದು ಗೊತ್ತಾಯ್ತಾ ಮಿಸ್ ಕೊಕೋ ಕೋಕೋ ಬಿಕ್ಕೋಳಿ ಎಂದು ನಗಲು ನಗುವನ್ನ ಕಂಡು ಮುಖ ಕೋಪದಿಂದ ಮತ್ತಷ್ಟು ಕೆಂಪಗಾಗಿತ್ತು ವಿದ್ಯಾಗೆ. ಅವನ ಮಾತುಗಳಿಂದ ಹೆದರಿಕೊಂಡ ಮೀರಾ, ವಿಕ್ಕಿ ನೀನು ಯಾವಾಗ ಬಂದೆ, ಅಷ್ಟಕ್ಕೂ ಏನೂ ಇಲ್ಲ ಎಂದು ಆತಂಕದಿಂದ ಕೇಳಲು ಕೋಪದಿಂದ ಎದ್ದು ಬಂದ ವಿದ್ಯಾ, ಹೇ ಹಾಳಾದವಳೆ, ನಾನು ನಿಂಗೆ ಬೈದೆ ಅಂತ ಸೇಟ್ ತೀರ್ಸ್ಕೊಳ್ಳಲು ಈ ಮರಿ ಪಿಶಾಚಿನ ಕರ್ಸ್ಕೊಂಡಿದೀಯಾ? ಯಾವನೇ ಇವನು ಕಿತ್ತೋದೋನು, ಮೊದಲು ಇವನನ್ನ ಕುತ್ತಿಗೆ ಹಿಡಿದು ಆಚೆ ದೂಕು ಎನ್ನಲು, ಯಾಕೆ ಕೋತಿ ಮುಗ್ದವಳೆ, ನಿನ್ನ ಕೈ ಚೆನ್ನಾಗಿರೋದು ನಿಂಗೆ ಇಷ್ಟ ಇಲ್ವಾ? ಇಲ್ಲ ಅಂದರೆ ಹೇಳು, ನಾನೇ ಹೋಗೋ ಅಷ್ಟರಲ್ಲಿ ನಿನ್ನ ಕೈನ ಮುರಿದು ಹೋಗ್ತೀನಿ ಎಂದು ನಗಲು ವಿಕ್ಕಿ, ದೊಡ್ಡವ್ರ ಹತ್ರ ಹಾಗೆಲ್ಲ ನಡ್ಕೊಳ್ಬಾರ್ದು, ಸಾರಿ ಕೇಳು ಅವ್ರ ಹತ್ರ ಎನ್ನಲು, ಆಹಾ ಮಳ್ಳಿ ಕಣೆ ನೀನು, ತೊಟ್ಟಿಲು ತೂಗೋದು ಜೊತೆಗೆ ಮಗುವನ್ನು ಅಳಿಸೋದು, ನಿನ್ನ ನೋಡೇ ಹೇಳಿರಬೇಕು. ಆಗ ಪರವಾಗಿಲ್ಲ ಕಣೆ, ನಾನು ಅಷ್ಟು ಬೈದರೂ ಒಂದು ಮಾತು ತಿರುಗಿ ಆಡದೆ ಮೂಗಿ ತರಹ ಇದ್ದು ಈಗ ಇವನು ಯಾವ ಯಾವನೋ ಇವಳ ಚೇಲನ ಕರ್ಕೊಂಡು ಬಂದು ಹೆದರ್ಸ್ತಿದ್ರೆ ನಾನು ಹೆದರು ಬಿಡಬೇಕಾ? ನಾನು ತೋರಿಸ್ತೀನಿ ಕಣೆ ಇನ್ಮುಂದೆ ಈ ವಿದ್ಯೆ ಯಾರು ಅಂತ ಅಂತಂದೋಳು ಕೋಪದಿಂದ. ವಿಕ್ಕಿ ನಗುತ್ತಾ, ಅಕ್ಕ ನೋಡಿದ ಇವಳು ಯಾವ ಸೀಮೆ ದೊಡ್ಡೋಳು ಅಂತ, ಇಂಥವಳಿಗೆ ನೀನು ಮರ್ಯಾದೆ ಬೇರೆ ಕೊಟ್ಟು ಮಾತಾಡ್ಸು ಅಂತ ಹೇಳ್ತಿದೀಯ, ಇವಳು ಯಾವ ಸೀಮೆ ದೊಡ್ಡೋಳು ಎಂದು ನಗಲು, ಓಹೋ ಈ ಮೂಗಿಯ ತಮ್ಮನ ನೀನು, ಪರವಾಗಿಲ್ಲ ಕಣೆ, ಮಿಡ್ಲ್ ಕ್ಲಾಸ್ ನೀನು ಮಾತು ಬರೆದಿರುವ ಮೂಗಿಯಾಗಿ ಇದ್ರೂ ಕೂಡ ನಿನ್ನ ತಮ್ಮನಿಗೆ ಮಾತು ತುಂಬಾನೇ ಚೆನ್ನಾಗಿ ಕಲಿಸಿದೀಯ ಎಂದು ಅವನ ಮುಖವನ್ನ ನೋಡಿ ಅಣುಕಿಸಲು, ಹೌದು ಕಣೆ ಕೋತಿ ಮುಗ್ದೋಳೆ, ನಿಮ್ಮಂತಹ ದುರಂಕಾರಿಗಳಿಗೆ ತುಂಬ ಚೆನ್ನಾಗಿ ಉತ್ತರ ಕೊಡಲು ನನ್ನ ಅಕ್ಕನಂತಹ ಮುಗ್ಧೆಗೆ ಬರೋದಿಲ್ವಲ್ಲ, ಅದಕ್ಕೆ ನನ್ನ ಹೀಗೆ ಬೆಳೆಸಿದ್ದಾಳೆ ಎಂದು ತುಟಿ ಕೊಂಕಿಸಲು ಕೋಪದಿಂದ ಕಾಲು ನೆಲಕ್ಕೆ ಅಪ್ಪಳಿಸಿದ ವಿದ್ಯಾ ತನ್ನ ರೂಮಿಗೆ ಹೋದಳು. ಬಾಗಿಲನ್ನ ಜೋರಾಗಿ ಹಾಕುವುದರ ಮೂಲಕ ತನ್ನ ಕೋಪನ ತೀರಿಸಿಕೊಂಡಳು. ವಿಕ್ಕಿ, ಏನೋ ಇದು, ಮೊದಲ ಬಾರಿಗೆ ಮನೆಗೆ ಬರ್ತಾ ಇದೆಯಾ? ಅವ್ರ ಹತ್ತಿರ ಯಾಕೆ ಸುಮ್ಮನೆ ಜಗಳ ಮಾಡ್ಕೊಳ್ಳಲು ಹೋದೆ? ನೋಡೆ ಅಕ್ಕ, ಎಲ್ಲರೂ ಬೈದ ಹಾಗೆ ಬೈಸ್ಕೊಂಡು ಬರೋದಕ್ಕೆ ನಾನು ಮೀರಾ ಅಲ್ಲ, ನಿನ್ನ ಅತ್ತೆ ಮಗ ವಿಕ್ಕಿ ಕಡೆ. ನಂದೇನೇ ಇದ್ರೂ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಕೊಡ್ತಾ ಇರ್ತೀನಿ, ಸುಮ್ಮನೆ ಈಸ್ಕೊಂಡು ಹೋಗ್ತಾ ಇರಬೇಕು. ನೋಡು, ನೀನು ಈಗ ಇದ್ರ ಬಗ್ಗೆ ಏನು ಮಾತನಾಡ್ಕೊಂಡು ನಿಂತಿರೋದೇ ನಿಂತಿರೋದಾದರೆ ಇಲ್ಲಿಯೇ ನಿಂತ್ಕೊ ಅಂತ ನಗ್ತಾ, ಈ ಬಾಯಿ ಬಡ್ಕಿ ಜೊತೆಗೆ ಕಿರ್ಚಾಡಿ ನನಗೆ ಗಂಟ್ಲೆಲ್ಲ ನೋವು. ರೂಪಾ ಅವರ ಕಡೆಗೆ ತಿರುಗಿದ ಆಂಟಿ, ಮೀರಾ ನಿಮ್ಮ ಬಗ್ಗೆ ತುಂಬಾ ಹೇಳ್ತಾ ಇರ್ತಾಳೆ, ನೀವು ತುಂಬ ಚೆನ್ನಾಗಿ ಜ್ಯೂಸ್ ಮಾಡ್ತೀರಾ ಅಂತ ಅಂತಾನು ಕೂಡ ಹೇಳಿದಾಳೆ. ಆಂಟಿ ಪ್ಲೀಸ್ ನನಗೋಸ್ಕರ ಒಂದು ಗ್ಲಾಸ್ ಜ್ಯೂಸ್ನ ಮಾಡಿಕೊಡ್ತೀರಾ ಎನ್ನಲು ಅವನ ತಲೆ ಸವರುತ್ತಾ, ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಈ ಏಜಿಗೆ ಹೀಗೆ ಇದ್ದ ಕಣೋ, ಹಾಗೆ ನೀನು ಕೂಡ ಇದೀಯ ಪುಟ್ಟ, ಸರಿ ಇರು ಎಂದು ಐದು ನಿಮಿಷ ತಗೊಂಡು ಬರ್ತೀನಿ ಎಂದು ಅಡುಗೆ ಮನೆ ಕಡೆಗೆ ನಡೆದರು ರೂಪಾ.
ನಂತರ ಅವರು ತಂದುಕೊಟ್ಟಂತಹ ಜ್ಯೂಸ್ನ ಕುಡಿಯುತ್ತಾ ಕುಳಿತಿದ್ದ ವಿಕ್ಕಿ ಬಳಿಗೆ ಬಂದ ಮೀರಾ, ವಿಕ್ಕಿ, ಮನೆಯಲ್ಲಿ ಅಪ್ಪ ಅಮ್ಮ ಹಾಗೆ ಅತ್ತೆ ಮಾನ್ಸಿ ಎಲ್ಲ ಹೇಗಿದ್ದಾರೆ? ಅಲ್ಲ, ಅಪ್ಪ ನಿನ್ನ ಒಬ್ಬಳನ್ನೇ ಒಬ್ಬನನ್ನೇ ಹೇಗೆ ಕಳಿಸಿದ್ರು? ನೋಡು, ಸೈಕಲ್ನಲ್ಲಿ ಹೀಗೆ ಒಬ್ಬನೇ ಓಡಾಡಬೇಡ ಅಂತ ಹೇಳಲು, ಲೇ ಮೀರಾ, ನಾನು ನೆಕ್ಸ್ಟ್ ಇಯರ್ ಕಾಲೇಜ್ಗೆ ಹೋಗೋ ಹುಡುಗ ಕಣೆ, ನೀನು ನೋಡಿದರೆ ನನ್ನ ಇನ್ನೂ ಕಾನ್ವೆಂಟ್ಗೆ ಹೋಗೋ ಮಕ್ಕಳ ಹಾಗೆ ಹೇಳ್ತಾ ಇದೆಯಲ್ಲ. ಹೌದಾ ಹೌದು ಮೀರಾ, ಹೀರೋ ಎಲ್ಲಿ ಕಾಣ್ತಾ ಇಲ್ವಲ್ಲ? ಮತ್ತೆ ಅತ್ತೆ ಕೂಡ ಎನ್ನಲು, ನಿಮ್ಮ ಹೀರೋ ಶೂಟಿಂಗ್ಗೆ ಹೋಗಿದ್ದಾರೆ, ಅಮ್ಮ ಅವರ ಫ್ರೆಂಡ್ ಮೀಟ್ ಮಾಡೋದಕ್ಕೆ ಅಂತ ಹೋಗಿದ್ದಾರೆ ಎಂದು ಅವನ ಮುಖವನ್ನು ನೋಡಲು ಅವನ ಸ್ಕೂಲ್ ಬ್ಯಾಗಿಂದ ರವೆ ಉಂಡೆ ಮತ್ತು ಮೈಸೂರು ಪಾಕ್ ಬಾಕ್ಸ್ನ ತೆಗೆದ ಮೀರಾ, ಇದು ನಿಂಗೆ ಅಮ್ಮ ಮಾಡಿದ್ರು, ನಾನು ಇಲ್ಲಿಗೆ ಹೋಗ್ತೀನಿ ಅಂತ ಅವರಿಗೆ ನಾನು ಹೇಳಲಿಲ್ಲ, ನಾನು ನನ್ನ ಫ್ರೆಂಡ್ಗೆ ಅಂತ ಹೇಳಿ ತಗೊಂಡು ಬಂದೆ, ಹೀರೋಗೂ ಕೂಡ ಕೊಡು ಇಷ್ಟ ಅಂತ, ನೀನು ಒಬ್ಬಳೇ ಎಲ್ಲವನ್ನ ತಿನ್ಬಿಡ್ಬೇಡ ಎಂದು ನಗಲು ಅವನ ಮಾತಿಗೆ ಹುಸಿಮುನಿಸು ತೋರಿಸಿ, ಹೌದು ಕಣು, ನಿನ್ನ ಅಕ್ಕ ನಿಂಗೆ ನೋಡೋಕೆ ಏನು ಬಕಾಸುರಿ ತಂಗಿ ಹಾಗೆ ಕಾಣ್ತಾ ಇದ್ದಾಳೆ ಅಲ್ವಾ ಎಂದು ಮುಖನ ತಿರುಗಿಸಿ ಕುಳಿತವಳ ಭುಜ ಬಳಸಿ ಮೀರಾ, ಸಾರಿ ಕಣೆ, ನಾನು ಸುಮ್ಮನೆ ತಮಾಷೆಗೆ ಎಂದು ಕಿವಿ ಹಿಡಿದು ಸಾರಿ ಕೇಳಲು ಅವಳು ಕೂಡ ನಗುತ್ತಾ ನಾನು ತಮಾಷೆಗೆ ಹಾಗೆ ಹೇಳಿದ್ದು. ಇಬ್ರು ಹಾಗೆ ಹೇಳ್ಕೊಂಡು ಮುಖ ಮುಖ ನೋಡ್ಕೊಂಡು ನಗಲು ಬಾಗಿಲು ಸ್ವಲ್ಪವೇ ತೆರೆದು ಇವರ ಮಾತಿಗೆ ಕಿವಿಯಾಗಿದ್ದ ವಿದ್ಯಾ ಇವರ ನಗುವನ್ನು ನೋಡಲಾಗದೆ ಕೋಪದಿಂದ ಮೀರಾ ಮತ್ತು ವಿಕ್ಕಿಯ ಬಳಿಗೆ ಬಂದವಳೆ ಬೇಕಂತಲೇ ಟೇಬಲ್ ಮೇಲೆ ಇಟ್ಟಿದ್ದಂತಹ ರವೆ ಉಂಡೆ ಮತ್ತು ಮೈಸೂರು ಪಾಕ್ ಬಾಕ್ಸನ್ನು ಕೆಳಗೆ ಬೀಳಿಸಿದಳು. ಬಾಕ್ಸ್ ಬಿದ್ದ ಸದ್ದಿಗೆ ಎಚ್ಚೆತ್ಕೊಂಡ ಮೀರಾ ಮತ್ತೆ ವಿಕ್ಕಿ ಟೇಬಲ್ ಕಡೆಗೆ ನೋಡಲು ಅವನು ಪ್ರೀತಿಯಿಂದ ತನ್ನ ಅಕ್ಕನಿಗಾಗಿ ತಂದಿದ್ದ ರವೆ ಉಂಡೆ ಮತ್ತು ಮೈಸೂರು ಪಾಕ್ ನೆಲದ ಪಾಲಾಗಿತ್ತು. ಅದನ್ನು ಕಂಡು ವಿದ್ಯೆ ಮನಸ್ಸಿಗೆ ಹಾಲು ಕುಡಿದಷ್ಟು ಸಂತೋಷ ಆಯಿತು. ವಿಕ್ಕಿ ಮುಖ ನೋಡಿ ತನ್ನ ತಂಟೆಗೆ ಬಂದರೆ ಏನಾಗುತ್ತೆ ಎಂದು ಇವಾಗಾದರೂ ನಿಮ್ಮ ಅಕ್ಕ ತಮ್ಮನಿಗೆ ಅರ್ಥ ಆಯಿತು ಅನ್ಕೋತೀನಿ ಅಂತ ನಗ್ತಾ ನಿಂತಿದ್ದ ವಿದ್ಯೆನ ಕಂಡು ಕೋಪದಿಂದ ವಿಕ್ಕಿ ಅವಳ ಬಳಿಗೆ ಹೋಗ್ತಾ ಇರ್ತಾನೆ. ಅವನ ಕೈಯನ್ನು ಹಿಡಿದು ನಿಲ್ಲಿಸಿದ ಮೀರಾ ಮುಖ ಕಂಡು ಕೋಪದಿಂದ ಕೈ ಬಿಡು, ಇವಳಿಗೆ ಇವತ್ತು ಇದೆ ಈ ವಿಕ್ಕಿ ಯಾರು ಅಂತ ನಾನು ತೋರಿಸ್ತೀನಿ ಎಂದು ಕೈ ಬಿಡಿಸಿಕೊಳ್ಳಲು ಹೋದವನಿಗೆ, ಬೇಡ, ಈಗ ನೀನು ಸುಮ್ಮನೆ ಇದ್ದಿದ್ರೆ ನನ್ನ ಮೇಲೆ ಆಣೆ ಅಂತಾಳೆ ಮೀರಾ. ಕಷ್ಟ ಈ ಕಷ್ಟ ಈ ಮಾತಿಗೆ ಕಷ್ಟದಿಂದ ಕೋಪವನ್ನು ಸಹಿಸಿಕೊಂಡ ವಿಕ್ಕಿ ಮೀರಾ ಕೈಲಿದ್ದ ತನ್ನ ಕೈಯನ್ನ ಅವಳ ಕೈಯನ್ನು ಕೋಪದಿಂದ ಕಿತ್ತೆಸೆದು ತನ್ನ ಸ್ಕೂಲ್ ಬ್ಯಾಗ್ನ ತಗೊಂಡು ಹೊರಗೆ ಹೋದನು. ಮೊದಲ ಬಾರಿಗೆ ಬಂದ ವಿಕ್ಕಿ ಪ್ರೀತಿಯಿಂದ ಅವನಿಗಿಷ್ಟ ಆಗುವ ಅಡುಗೆ ಮಾಡಿ ಬಡಿಸ್ಬೇಕು ಅಂತ ಆಸೆಯಾಗಿದ್ದವಳಿಗೆ ಅವನು ತನ್ನ ಮೇಲೆ ಕೋಪ ಮಾಡಿಕೊಂಡು ಹೋಗಿದ್ದು ಕಂಡು ಅವಳ ಕಣ್ಣು ತುಂಬಿ ಬಂದಿತು. ಕೆಳಗೆ ಕುಳಿತು ಅದನ್ನೆಲ್ಲ ಕ್ಲೀನ್ ಮಾಡಲು ಕುಳಿತವಳು ಒಂದು ಕೈಯಿಂದ ಕಣ್ಣೀರನ್ನ ಒರೆಸ್ಕೊಂಡು ರೂಪ ಅವರ ಕಣ್ಣಿಗೂ ಬೀಳದೆ ಇರಲಿಲ್ಲ.
ವಿದ್ಯಾ, ಅವನು ಮೀರಾ ಅತ್ತೆ ಮಗ, ಆದರೆ ಸ್ವಂತ ತಮ್ಮನ್ನ ಹಾಗೆ ಅವಳು ನೋಡ್ಕೊಂಡಿದ್ದಾಳೆ. ಮೀರಾ ಪಾಪ, ಆ ಮಗು ಅಷ್ಟು ಆಸೆಯಿಂದ ತನ್ನ ಅಕ್ಕನಿಗೆ ತಂದಿದ್ದಂತಹ ತಿಂಡಿಯನ್ನ ನೀನು ನೆಲಕ್ಕೆ ಬೀಳಿಸಿದ್ದು ಇದು ನಿಮಗೆ ಸರಿ ಅನ್ಸುತ್ತಾ? ಪಾಪ ಆ ಮಗು ಎಷ್ಟೊಂದು ಬೇಸರ ಮಾಡ್ಕೊಂಡು ಹೋಯಿತು ಎಂದು ಮುಂದೆ ಮಾತನಾಡಲು ಹೋದವರ ಮಾತನ್ನ ತಡೆಯುತ್ತಾ ರೂಪಾ ಅವರನ್ನ, ಆಂಟಿ, ನೀವು ಈ ಮನೆಯಲ್ಲಿ ಬರೀ ಅಡುಗೆ ಕೆಲಸ ಮಾಡಿಕೊಂಡು ಇರಲು ಕರೆಸಿರೋದು, ನೀವು ಅಷ್ಟು ಮಾಡ್ಕೊಂಡಿದ್ರೆ ಸಾಕು ಎನ್ನಲು ಇಷ್ಟು ವರ್ಷಗಳಲ್ಲಿ ಹೇಮಾ ಅವರಾಗಲಿ ಅಥವಾ ಏಜೆ ಆಗಲಿ ಆರ್ಯ ಆಗಲಿ ಯಾರು ಕೂಡ ಅವರನ್ನ ಒಂದು ದಿನಾನೂ ಒಂದು ಮಾತು ಹೇಳಿರಲಿಲ್ಲ. ಅವರೆಲ್ಲ ತಮ್ಮ ಕುಟುಂಬದ ಸದಸ್ಯರು ಹಾಗೆ ಅಂತ ನೋಡ್ಕೊಳ್ತಾ ಇದ್ದವ್ರೆ ಹೊರತು ಕೆಲಸದವರ ಹಾಗೆ ಯಾರು ಕೂಡ ನೋಡಿರಲಿಲ್ಲ. ಆದರೆ ಇಂದು ವಿದ್ಯೆ ಆಡಿದ ಒಂದು ಮಾತಿನಿಂದ ರೂಪಾ ಅವರ ಮನಸ್ಸಿಗೂ ಕೂಡ ನೋವಾಗಿತ್ತು. ಕೋಪದಿಂದ ಮನೆಯ ಹೊರಗೆ ಬಂದ ವಿಕ್ಕಿ ತನ್ನ ಸೈಕಲ್ನ ತುಳ್ಕೊಂಡು ಅದೆಷ್ಟು ವೇಗವಾಗಿ ಹೋದ್ನೋ ಅವನಿಗೇನೆ ಗೊತ್ತು. ಹಾಗೆ ಸ್ವಲ್ಪ ದೂರ ಬಂದವನೇ ಸುಸ್ತಾದವನಂತೆ ಸೈಕಲ್ ನಿಲ್ಲಿಸಿ ರಸ್ತೆ ಬದಿಯಲ್ಲಿ ಸೈಕಲ್ನ ನಿಲ್ಲಿಸಿ ಸುಮ್ಮನೆ ಬಿಸಿಲಲ್ಲಿ ಕುಳಿತನು. ಶೂಟಿಂಗ್ ಮುಗಿಸ್ಕೊಂಡಿ ಮುಗಿಸ್ಕೊಂಡು ಏಜೆ ಮೀರಾ ರಾತ್ರಿಯೆಲ್ಲ ಜ್ವರದಿಂದ ಬಳಲಿದ್ದು ನೆನಪಾಗಿ ಮಧ್ಯಾಹ್ನ ಮನೆಯಲ್ಲಿ ಊಟ ಮಾಡಿಕೊಂಡು ಹಾಗೆ ಮೀರಾನ ನೋಡುವ ಸಲುವಾಗಿ ಮನೆಯ ಕಡೆಗೆ ಕಾರು ತಿರುಗಿಸಿದನು. ದಾರಿಯಲ್ಲಿ ಬರ್ತಾ ಇದ್ದಾಗ ರೋಡ್ ಸೈಡ್ನಲ್ಲಿ ಸೈಕಲ್ ನಿಲ್ಲಿಸ್ಕೊಂಡು ತಲೆಯ ಮೇಲೆ ಕೈ ಇಟ್ಟು ಕುಳಿತಿದ್ದ ವಿಕ್ಕಿನ ಕಂಡು ಕಾರ್ ನಿಲ್ಲಿಸಿದ ಏಜೆ, ಅರೆ ಇವನು ಇವನು ಮೀರಾ ಅತ್ತೆ ಮಗ ವಿಕ್ಕಿ ತಾನೇ, ಇದೇನಿದು ಈ ಹುಡುಗ ಸೈಕಲ್ ನಿಲ್ಲಿಸ್ಕೊಂಡು ಇಲ್ಲಿ ಕುಳಿತಿದ್ದಾನೆ ಎಂದು ಕಾರನ್ನ ಸೈಡ್ಗೆ ಹಾಕಿದ. ನಂತರ ನಿಧಾನವಾಗಿ ಆ ಕಡೆಯಿಂದ ಈ ಕಡೆ ನೋಡ್ತಾ ರಸ್ತೆಯನ್ನು ದಾಟಿ ವಿಕ್ಕಿ ಬಳಿಗೆ ಬಂದನು ಏಜೆ. ತಲೆ ತಗ್ಗಿಸಿ ಸುಮ್ಮನೆ ಕುಳಿತಿದ್ದ. ಕುಳಿತಿದ್ರು ಕೂಡ ಕೋಪ ಮಾತ್ರ ಒಂಚೂರು ವಿಕ್ಕಿಗೆ ಕಡಿಮೆ ಆದಂತೆ ಕಾಣ್ತಾ ಇರಲಿಲ್ಲ. ಕೋಪದಿಂದ ಅವನ ಮುಖವು ಪೂರ್ತಿ ಕೆಂಪಾಗಿತ್ತು. ಅವಳು ಇನ್ನೊಂದು ಸಲ ಎಲ್ಲಾದರೂ ಹೊರಗೆ ನನ್ನ ಕಣ್ಣಿಗೆ ಬೀಳಲಿ, ಇದೇ ಕಲ್ಲು ತಗೊಂಡು ಅವಳ ಕೈ ಮೇಲೆ ಹಾಕ್ಬಿಡ್ತೀನಿ ಜೋರಾಗಿ ಗೊಣಗಿಕೊಂಡು ಕುಳಿತಿದ್ದ ವಿಕ್ಕಿ ಬಳಿಗೆ ಬಂದ ಏಜೆ, ವಿಕ್ಕಿ, ಈ ಬಿಸಿಲಲ್ಲಿ ಇಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದೀಯ ನೀನು ಎನ್ನಲು ನಿಧಾನವಾಗಿ ಕತ್ತೆತ್ತಿ ಏಜೆನನ್ನ ನೋಡಿದ ವಿಕ್ಕಿ ಕೋಪದಿಂದ ಏನೊಂದು ಕೂಡ ಮಾತನಾಡದೆ ಮೇಲೆದ್ದು ನಿಂತವನು ತನ್ನ ಸೈಕಲ್ನ ತಗೊಂಡು ಸುಮ್ಮನೆ ಹೋದವನ ಕಂಡು, ಅರೆ ಈ ಹುಡುಗನಿಗೆ ಏನಾಯ್ತು, ನಾನು ಮಾತನಾಡ್ತಾ ಇದ್ರು ಕೂಡ ಹಾಗೆ ಹೋಗ್ತಾ ಇದ್ದಾನೆ, ಏ ವಿಕ್ಕಿ ನಿಂತ್ಕೊಳ್ಳೋ, ನಾನು ಮಾತಾಡ್ತಾ ಇದ್ರು ಕೂಡ ಹಾಗೆ ಹೋಗ್ತಾ ಇದೆಯಲ್ಲ, ನಾನು ಮಾತಾಡ್ತಾ ಇದ್ರು ಕೂಡ ಹಾಗೆ ಹೋಗ್ತಾ ಇದೀಯಾ ಎಂದು ಅವನ ಹಿಂದೆಯೇ ಓಡಿ ಬಂದ ಏಜೆ ಅವನ ಭುಜದ ಮೇಲೆ ಕೈಯಿಟ್ಟು ಅವನನ್ನು ನಿಲ್ಲಿಸಲು ಅವನ ಕೈ ತೆಗೆದ ವಿಕ್ಕಿ, ಬಿಡಿ ಹೀರೋ, ನನಗೆ ನಿಮ್ಮ ಜೊತೆಗೆ ಮಾತಾಡೋಕೆ ಇಷ್ಟ ಇಲ್ಲ, ನಾನು ಹೋಗಬೇಕು ಎಂದು ಮುಂದೆ ಹೊರಟವನ ಕೈ ಹಿಡಿದು, ಏನಾಯ್ತು ಪುಟ್ಟ, ಮನೆಯಲ್ಲಿ ಏನಾದರೂ ಬೈದ್ರಾ ಅಥವಾ ಸ್ಕೂಲ್ನಲ್ಲಿ ಯಾರ ಹತ್ರನಾದ್ರೂ ಜಗಳ ಮಾಡಿಕೊಂಡು ಏನಾದರೂ ಆಯ್ತಾ ಎಂದು ಅವನ ಮುಖವನ್ನು ಮೇಲೆತ್ತಿ ಕೇಳಲು, ನಮ್ಮ ಸ್ಕೂಲ್ನಲ್ಲಿ ಯಾರಿಗೂ ಕೂಡ ನಾನು ಬೈಯುವಷ್ಟು ಧೈರ್ಯ ಇಲ್ಲ ಬಿಡಿ, ನಿಮ್ಮ ಮನೆಯಲ್ಲಿ ಇದೆಯಲ್ಲ ಆ ಕೋತಿ ಮುಗ್ದೋಳು, ಆ ಬಾಯಿ ಬಳ್ಕಿ ಅವಳೇ ಬೈದಿದ್ದು ಎಂದು ಮುಖನ ತಿರುಗಿಸಿ ನಿಂತವನನ್ನು ಕಂಡು, ಏನು ಹೇಳ್ತಾ ಇದೀಯೋ ವಿಕ್ಕಿ ನೀನು? ನಮ್ಮ ಮನೆಗೆ ಮನೆಯಲ್ಲಿ ಯಾರು ನೀನು ಹೇಳೋ ತರಹ ಇರೋದು ಎಂದು ಯೋಚಿಸ್ತಾ, ಏನಾಯ್ತು, ನೀನು ಮನೆಗೆ ಹೋಗಿದ್ದೀಯಾ ಎನ್ನಲು, ಹೌದು ಹೋಗಿದ್ದೆ, ತಲೆ ಕೆಟ್ಟು ಆ ಬಜಾರಿ ಹತ್ತಿರ ಬೈಸ್ಕೊಂಡು ಬರೋಕೆ ಎಂದನು. ಅವನ ಕೈಯನ್ನ ಹಿಡಿದು, ಏಜೆ ವಿಕ್ಕಿ ಇಲ್ಲಿ ನೋಡು, ನಿಜವಾಗಿಯೂ ನೀನು ಏನು ಹೇಳ್ತಾ ಇದೀಯಾ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ನಿನಗೆ ಬೈಯುವಂಥವರು ನಮ್ಮನೆಯಲ್ಲಿ ಯಾರು ಇರೋದು ನಿಜಕ್ಕೂ ನನಗೆ ಗೊತ್ತಾಗ್ತಾ ಇಲ್ಲ. ಅದು ಯಾರು ಅಂತ ನನ್ನ ಹತ್ರ ನೀನು ಹೇಳು, ನಾನು ಅವರಿಗೆ ಕೇಳ್ತೀನಿ. ಅದು ಯಾರಿಗೆ ನಮ್ಮ ಈ ಮಿನಿ ಹೀರೋಗೆ ಬೈಯುವಷ್ಟು ಧೈರ್ಯ ಇರೋದು ಎಂದು ಅವನ ಮುಖವನ್ನು ನೋಡಲು, ಅದು ಹೀರೋ ಮಾತಿಗೆ ಕೊಂಚ ಮುಖ ಅರಳಿಸಿದ ವಿಕ್ಕಿ, ಪುಟ್ಟ ಮಕ್ಕಳಂತೆ ನಿಮ್ಮ ಮನೆಯಲ್ಲಿ ಇದ್ದಾಳಲ್ಲ ಅವಳೇ ಆ ಬಜಾರಿ ವಿದ್ಯಾ, ಅವಳೇ ನನಗೆ ಬೈದಿದ್ದು ಹೀರೋ ಎನ್ನಲು, ಮೊದಲೆರಡು ಬಾರಿ ಮೀರಾನ ಬೈದಿದ್ದನ್ನು ನೋಡಿದ್ದ ಏಜೆ ಅವಳ ಸ್ವಭಾವ ಅರಿವಾಗಿ, ಓಹೋ ಅದಕ್ಕೇನಾ ಇಷ್ಟೊಂದು ಬೇಜಾರಾಗಿರೋದು ನಮ್ಮ ಹುಡುಗ, ಹೋಗ್ಲಿ ಬಿಡು, ಕೆಲವರ ಸ್ವಭಾವನೇ ಹಾಗೆ, ಅದನ್ನು ಬದಲಿಸಲು ಸಾಧ್ಯನೇ ಇಲ್ಲ, ಅದರ ಬದಲು ನಮ್ಮ ಪಾಡಿಗೆ ನಾವು ಇರೋದು ಒಳ್ಳೆಯದು ಅಂತ ಹೇಳ್ತಾನೆ ವಿಕ್ಕಿಗೆ. ಆಗ ವಿಕ್ಕಿ ತುಂಬಾನೇ ಕೋಪ ಮಾಡ್ಕೋತಾನೆ. ಈ ಕತೆ ಮುಂದುವರಿಯುವುದು. ಮುಂದೆ ಏನಾಗುತ್ತೆ? ಏಜೆ ಮನೆಯಲ್ಲಿ ಹೋಗಿ ಕೇಳ್ತಾನ ಅಥವಾ ಕೋಪದಿಂದ ಮೀರಾ ಏನಾದ್ರು ವಿದ್ಯಾ ಮೇಲೆ ತಿರುಗಿ ಬೀಳ್ತಾಳ ಅಂತ ಕಾದ್ ನೋಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.